ಕಾರ್ಯಕ್ರಮದ ಮೂಲ ಉದ್ದೇಶ ಯಾಕೆಂದರೆ ನಾವು ಜೂನ್ 4ನೇ ತಾರೀಕು ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂತು. ಸೊ ಅದರಿಂದ ಯಾಕೆಂದರೆ ಇದು ಯಾವ ರೀತಿ ಇರುತ್ತೆ ಅಂದರೆ ಬಹುಶಃ 40% ನಾವು ದೆಹಲಿಯಲ್ಲೇ ಕಳಿಬೇಕಾಗುತ್ತೆ ಪಾರ್ಲಿಮೆಂಟಲ್ಲಿ. ಯಾಕೆಂದರೆ ಒಂದು ನಾವು ಪಾರ್ಲಿಮೆಂಟ್ ಅಂದರೆ ಲೋಕಸಭಾ ಸದಸ್ಯರಾದ ಮೇಲೆ ನಮ್ದು ಯಾವ ಥರ ಅಂದರೆ ಒಂದು ದಿವಸನೂ ಸೆಷನ್ ಮಿಸ್ ಮಾಡ್ಕೋಬಾರ್ದು ಅಂತ ಅದು ನಮ್ಮದೇ. ಕೆಲವರು ಹೋಗೋದೇ ಇಲ್ಲ ಪಾರ್ಲಿಮೆಂಟ್ಗೆ, ಎಲ್ಲ ವಾರಕ್ಕೆ ಒಂದು ದಿವಸ ಹೋಗ್ತಾರೆ, ಆ ಥರ ಅಲ್ಲ. ನಾವು ಅದು ಒಂದು ಒಳ್ಳೆ ಶಿಸ್ತಿನ ಲೋಕಸಭಾ ವಿದ್ಯಾರ್ಥಿ ಆಗಿರಬೇಕು ಅಂತ ನನ್ನ ಭಾವನೆ. ಯಾಕೆಂದರೆ ಕೆಲವರು ಲೋಕಸಭೆಯಲ್ಲಿ ನಮ್ಮ ಜವಾಬ್ದಾರಿ ಇದು ಲೋಕಸಭೆಯಲ್ಲಿ. ಲೋಕಸಭೆಯ ಮೂಲ ಉದ್ದೇಶ ಏನು? ಈ ದೇಶದ ಕಾನೂನನ್ನು ಯಾವ ರೀತಿ ರೂಪಿಸಬೇಕು, ಈ ದೇಶವನ್ನು ಯಾವ ರೀತಿ ನಡೆಸಬೇಕು, ಯಾವ ಇಲಾಖೆಯಲ್ಲಿ ಯಾವ ರೀತಿ ತಿದ್ದುಪಡಿ ಆಗಬೇಕು, ಜನರ ಬದುಕು ಮತ್ತು ರೈತರ ಬದುಕು ಅಥವಾ ಕಾರ್ಮಿಕರ ಬದುಕನ್ನು ಯಾವ ರೀತಿ ನಾವು ಮಾರ್ಪಾಡು ಮಾಡಬೇಕು, ಅದು ನಮ್ಮ ಜವಾಬ್ದಾರಿಯಾಗಿರುತ್ತೆ. ಜೊತೆ ಜೊತೆಗೆ ಕ್ಷೇತ್ರದ ಅಭಿವೃದ್ಧಿ, ಕ್ಷೇತ್ರದ ಕಾರ್ಯವನ್ನು ಕೂಡ ನಾವು ಜೊತೆ ಜೊತೆಗೆ ನೋಡ್ಕೊಂಡು ಹೋಗಬೇಕಾಗುತ್ತೆ. ನನಗೆ ಈಗೊಂದು ಒಂದು ವಾರದ ಹಿಂದೆ ಒಬ್ಬರು ಫೋನ್ ಮಾಡಿದರು, ಡಾಕ್ಟ್ರೇ ನೀವು 1.5 ವರ್ಷ ಆಯಿತು ಬರಲೇ ಇಲ್ಲ ಅಂತ. ನಾನಿದೇನಪ್ಪ 1.5 ವರ್ಷದಲ್ಲಿ ನಾನು MP ಆಗಿರಲಿಲ್ಲ, ನಾನು ಇನ್ನೂ ನಿರ್ದೇಶಕನಾಗಿ ಕೆಲಸ ಮಾಡ್ತಾಯಿದ್ದೆ. ನಾನು ಹೇಳಿದೆ ಆಯಿತು ಬರ್ತೀನಿ ನಿಮ್ಮೂರ ಕಡೆ. ಸೊ 6 ತಿಂಗಳ ಹಿಂದೆ 6 ತಿಂಗಳಾಗಿದೆ ನಾನು MP ಆಗಿ ಅಂದರೆ 1.5 ವರ್ಷದಿಂದ ನೀವು ಬಂದೇ ಇಲ್ಲ ಅಂತಾರೆ. ಅಂದರೆ ಜನ ಒಬ್ಬೊಬ್ಬರು ಭಾವನೆ ಒಂದೊಂದು ಥರ ಇರುತ್ತೆ, ಅದು ಪ್ರತ್ಯೇಕವಾಗಿ ಹೇಳ್ತೇನೆ. ಇವತ್ತು ನಾವು ಇಲ್ಲ ಇದರ ಮೂಲ ಉದ್ದೇಶ ಏನು, ಚುನಾವಣೆ ಆದಮೇಲೆ ತಮ್ಮೆಲ್ಲರನ್ನು ತಮ್ಮ ಮನೆಯ ಬಾಗಿಲಿಗೆ ಬಂದು ನೋಡಬೇಕು, ತಮ್ಮೆಲ್ಲರ ಅಹವಾಲನ್ನು ಸ್ವೀಕರಿಸಬೇಕು ಮತ್ತು ನನ್ನನ್ನು ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಿದ್ದಕ್ಕೆ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು, ನಮಸ್ಕಾರಗಳನ್ನು ಹೇಳಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದೇನೆ. ಸೊ ತಾವೆಲ್ಲ, ಏಕೆಂದರೆ ತಾವೆಲ್ಲ ನನಗೆ ಕೇವಲ ಮತಗಳನ್ನು ಮಾತ್ರ ಕೊಟ್ಟಿಲ್ಲ, ಭಾಳ ಪ್ರೀತಿಯನ್ನು ಕೊಟ್ಟಿದ್ದೀರಿ, ಅಭಿಮಾನವನ್ನು ಕೊಟ್ಟಿದ್ದೀರಿ. ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಹಾಗಾಗಿ ಇವತ್ತು ಕೇಂದ್ರ ಸರ್ಕಾರ ಕಳೆದ 7 ತಿಂಗಳಲ್ಲಿ ನರೇಂದ್ರ ಮೋದಿಯವರ ಮೂರನೇ ಅವಧಿನಲ್ಲಿ ರೈತರಿಗೆ ಯಾವ ರೀತಿ ಹಲವಾರು ಸೌಕರ್ಯಗಳನ್ನು ಕೊಟ್ಟಿದೆ, ಇದರ ಬಗ್ಗೆ ಅರಿವು ಮಾಡಿಕೊಳ್ಳತಕ್ಕಂಥದ್ದು ನನ್ನ ಜವಾಬ್ದಾರಿ ಅನಿಸುತ್ತೆ. ಈಗಾಗಲೇ ಕಳೆದ 7 ತಿಂಗಳಲ್ಲಿ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ 40,000 ಕೋಟಿ ಹಣವನ್ನು ರೈತರಿಗೆ ಬಿಡುಗಡೆ ಮಾಡಿದ್ದಾರೆ. ಅದೇ ಹಣ ಪ್ರತಿಯೊಬ್ಬರಿಗೂ 6,000 ರೂಪಾಯಿ ತಮಗೆ ಬರ್ತಾ ಇರೋದು. ಒಟ್ಟಾರೆ 40,000 ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ.
ಮತ್ತು 10 ದಿನಗಳ ಹಿಂದೆ ಒಂದು ಉತ್ತಮವಾದಂಥ ನಿರ್ಧಾರ, ಅಂದರೆ ರೈತರ ಬೆಳೆಗೆ ವಿಮೆ ಏನು ಮಾಡ್ತಾರೆ, ವಿಮೆ ಯೋಜನೆಗೆ ಹೆಚ್ಚುವರಿ 6,750 ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಕೂಡ ರೈತರಿಗೆ ಬಹಳ ಅನುಕೂಲವಾಗುವಂಥದ್ದು. ಮೂರನೇದು, ಗೊಬ್ಬರದ ಬೆಲೆ ಜಾಸ್ತಿ ಆಗ್ತಾ ಇರೋದ್ರಿಂದ ಅದಕ್ಕೆ ಸಬ್ಸಿಡಿಯನ್ನು ಕೊಡತಕ್ಕಂಥದ್ದು. ಅಂದರೆ DAP ಗೊಬ್ಬರ ಏನಿದೆ ಅದಕ್ಕೆ 100 kgಗೆ ಸುಮಾರು 3,850, ಅಂದರೆ ಒಂದು ಬ್ಯಾಗಿಗೆ ಸುಮಾರು 1,800 ರೂಪಾಯಿ ಸಬ್ಸಿಡಿ, ಅಂದರೆ ರಿಯಾಯಿತಿ ನಿಮಗೆ ಸಿಗ್ತಾ ಇದೆ. ಇದು ಕೂಡ ಒಂದು ಮಹತ್ತರವಾದಂಥ ನಿರ್ಧಾರ. ಸೊ ಈ ರೀತಿ, ಯಾಕೆಂದರೆ ಇವತ್ತು ನಾವು ಕೃಷಿ ಆಧಾರಿತ ಈ ದೇಶದಲ್ಲಿ ಹೆಚ್ಚು ಕೃಷಿ ಜಮೀನನ್ನು ನಾವು ಉಳಿಸ್ಕೊಂಡು ಹೋಗಬೇಕು.
ಜನರಿಗೆ ಇವತ್ತು ಪ್ರತಿಯೊಬ್ಬ ರೈತ ಕುಟುಂಬಕ್ಕೆ 6,000 ರೂಪಾಯಿ ಕೊಡ್ತಾ ಇದ್ದಾರಲ್ಲ.
ಇವತ್ತೇನಾಗಿದೆ, ಹಲವಾರು ಕಡೆ, ಅದರಲ್ಲೂ ಕೂಡ ಬೆಂಗಳೂರು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ, ಬೆಂಗಳೂರು ನಗರ ಆದಿಯಾಗೂ ಕೂಡ ನಿರಂತರವಾಗಿ ಇವತ್ತು 1,000 ಎಕರೆ, 3,000 ಎಕರೆ ಭೂ ಸ್ವಾಧೀನ ಆಗ್ತಾ ಇರೋದು ನಿಜವಾಗ್ಲೂ ಇದು ರೈತರ ಬದುಕಿಗೆ ಮಾರಕ ಅಂತಲೇ ಹೇಳಬೇಕಾಗುತ್ತೆ.
ಹಿಂದಿನ ಬಿಜೆಪಿ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ 4,000.
ಯಾಕೆಂದರೆ ಬರಡು ಭೂಮಿಯನ್ನು ಸ್ವಾಧೀನ ಮಾಡ್ಬೋದೇ ಹೊರತು ಬೆಳೆ ಬೆಳೀತಕ್ಕಂಥದ್ದು ಎಲ್ಲಿ ಆನೇಕಲ್ ವಿಭಾಗದಲ್ಲಿ ಅಲ್ಲಿ ತರಕಾರಿ ಬೆಳೀತಾರೆ, ಹಣ್ಣುಗಳು ಬೆಳೀತಾರೆ, ಹೂಗಳು ಬೆಳೀತಾರೆ, ರಾಗಿ ಬೆಳೀತಾರೆ, ಅದರಲ್ಲಿ ಅವರೆಕಾಯಿ ಬೆಳೀತಾರೆ. ಅಂಥ ಜಮೀನನ್ನು, ಯಾಕೆಂದರೆ ನಿಮಗೆ ಕದಿಯಲಾಗದ ಸಂಪತ್ತು ಅಂತ ಇದ್ದರೆ ಅದು ಭೂಮಿನೇ. ಅದು ತಲತಲಾಂತರಕ್ಕೆ ಉಳಿಯತಕ್ಕಂಥದ್ದು ಅಂದರೆ ಅದು ಭೂಮಿನೇ. ಅದರಿಂದ ಇವಾಗ ಈಗಾಗಲೇ ಏನಾಗಿದೆ, ಕೆಲವು ಕಡೆ ಭೂಮಿನ ಸ್ವಾಧೀನ ಮಾಡಿ ಕಾಂಪೌಂಡ್ ಹಾಕಿದ್ದಾರೆ, ಅದನ್ನೆಲ್ಲ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ಮೆಂಟ್ ಅಂತಾರೆ. ಅಲ್ಲ, ಅದರೊಳಗಡೆ ಹೋದರೆ ಅಲ್ಲೇ ಖಾಲಿ ಇದೆ, ಅದು ಖಾಲಿ ಇರೋದನ್ನ ಕೊಡ್ಬೋದು. ಅದು ಬಿಟ್ಬಿಟ್ಟು ಒಬ್ರಿಗೆ ಅಲರ್ಟ್ ಮಾಡಿದರೆ 2 ವರ್ಷದೊಳಗೆ ಅದು ಉಪಯೋಗಿಸ್ಬೇಕು, ಉಪಯೋಗಿಸ್ತಿದ್ರೆ ಬೇರೆಯವ್ರಿಗೆ ಕೊಡಬೇಕು. ಅದು ಬಿಟ್ಬಿಟ್ಟು ರೈತರ ಜಮೀನನ್ನು ಯಾವುದಕ್ಕೂ ಈ ರೀತಿ ನಾವು ಸ್ವೇಚ್ಛಾಚಾರವಾಗಿ ಅದನ್ನು ಮಾಡಿದರೆ ರೈತರ ಬದುಕು ಹಾಳಾಗುತ್ತೆ. ಯಾಕೆಂದರೆ ಏನೋ ನಿಮಗೆ ಪ್ರಾರಂಭದಲ್ಲಿ ಸ್ವಲ್ಪ ದುಡ್ಡು ಸಿಗ್ಬೋದು, ಅದೆಷ್ಟು ದಿವಸ ಇರುತ್ತೆ, ದುಡ್ಡು ಜಾಸ್ತಿ ಇರೋದಿಲ್ಲ. ಸೊ ಅದೇ ಆಸ್ತಿ ಆದರೆ ಯಾವಾಗಲೂ ಶಾಶ್ವತವಾಗಿ ಉಳಿಯುತ್ತೆ. ಅದರಿಂದ ಇದನ್ನು ಸರ್ಕಾರ ಗಂಭೀರವಾಗಿ ಈ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು, ಅದರಲ್ಲಿ ಏನು ರೈತರನ್ನು ಕೇಳಿಲ್ಲ, ಯಾವುದೇ ZP ಕೇಳಿಲ್ಲ, ತಾಲೂಕ್ ಪಂಚಾಯತಿ ಕೇಳಿಲ್ಲ, ಮತ್ತು ಜಿಲ್ಲಾ ಪರಿಷತ್ ಕೇಳಿಲ್ಲ. ಸೊ ರೈತರ ಜಮೀನನ್ನು ಈ ರೀತಿ ಭೂ ಸ್ವಾಧೀನ ಮಾಡಿಕೊಂಡಿರೋದು ಅವೈಜ್ಞಾನಿಕ ಅಂತ ನನ್ನ ಭಾವನೆ. ಯಾಕೆಂದರೆ ಈಗಲೇ ನಮ್ಮ ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಅತ್ತಿಬೆಲೆ ಇಂಡಸ್ಟ್ರಿಯಲ್ ಏರಿಯಾ, ಡಾಬಾಸ್ಪೇಟೆ ಇದೆ, ಅಲ್ಲೆಲ್ಲ ಒಳಗಡೆ ಹೋಗಿ ನೋಡಿದರೆ ಇನ್ನೂ ಖಾಲಿ ಇದೆ, ಸುಮಾರು ಖಾಲಿ ಇದೆ.
ನಾಗರಾಜ್ ಅವರೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ರೆ ಅವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಆಮೇಲೆ ಇದು ಅದ್ರ ಒಳಗಡೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅವರು. ಅಲ್ಲಿ ಚರಂಡಿ ಮಾಡಬೇಕು, ಡ್ರೈನೇಜ್ ಮಾಡಬೇಕು, ರೋಡ್ ಮಾಡಬೇಕು. ರೋಡ್ ಏನು ಮಾಡ್ದೇ ಸುಮ್ಮನೆ ಕೊಟ್ಬಿಟ್ರೆ ಅದು ಏನು ಉಪಯೋಗ ಆಗೋದಿಲ್ಲ. ಸೊ ಇದರಿಂದ ದಂಧೆ ಶುರುವಾಗಿದೆ.